So first of all, cinema ಹೆಸರು ಟಾರ್ಟೈಸ್. ಯಾಕೆ ಈ ಟಾರ್ಟೈಸ್ ಅನ್ನೋ ಟೈಟಲ್?
ಟಾರ್ಟೈಸ್ ಒಂದು ಸ್ಟೋರಿ ಇದೆಯಲ್ಲ, "Slow and steady wins the race" ಅಂತ. ತುಂಬ ಜನ ಅದನ್ನ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಆ ಒಂದು ಸ್ಟೋರಿಗೆ ನಮ್ಮ ಸಿನಿಮಾ ಲಿಂಕ್ ಆಗಿದೆ ಅಂತ. ಅದಲ್ವೇ ಅಲ್ಲ. Cinema Tortoise: The Tale of Murders ಅಂತ ಸಿನಿಮಾ ಟೈಟಲ್ಲು. ಆ ಟೈಟಲ್ ಏನಕ್ಕೆ ಬರುತ್ತೆ ಅಂತ ನಿಮಗೆ ಕ್ಲೈಮ್ಯಾಕ್ಸ್ ತನಕ ಗೊತ್ತಾಗೋದಿಲ್ಲ. ಸೊ ನೀವು ಸಿನಿಮಾ ನೋಡಿದ್ರೇನೆ ಗೊತ್ತಾಗೋದು. It's a complete murder mystery crime thriller cinema, edge of the seat thriller ಅಂತ ಏನು ಹೇಳ್ತಾರೆ, ಸೊ ಆ ಕ್ಯಾಟಗರಿಗೆ ಇದು ಈ ಸಿನಿಮಾ ಸೇರ್ಕೊಳ್ಳುತ್ತೆ. ಆ, ತುಂಬಾ ಒಳ್ಳೆ ಸ್ಕ್ರೀನ್ ಪ್ಲೇ ಅಂಡ್ ಒಳ್ಳೆ ಸಂಭಾಷಣೆ, ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಇರುವಂತ ಸಿನಿಮಾ. ಆ ಪಾತ್ರಕ್ಕೆ ಯಾವ ಆರ್ಟಿಸ್ಟ್ನ ಹಾಕಿದ್ರೆ ಸೂಟ್ ಆಗ್ತಾರೆ, ಅವ್ರನ್ನ ಹಾಕಿ ಆ, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದೀವಿ. ಆ, ತುಂಬಾ ತುಂಬಾ ದಿನದ ಎಫರ್ಟ್ ಎಲ್ಲ, ಪ್ರತಿಯೊಂದು ಡಿಪಾರ್ಟ್ಮೆಂಟು ತುಂಬಾ ಕಷ್ಟಪಟ್ಟು ಮಾಡಿದೀವಿ. ಕಷ್ಟಪಟ್ಟು ಅನ್ನೋದಕ್ಕಿಂತ ತುಂಬಾ ಪ್ಯಾಷನೇಟ್ ಆಗಿ ಪ್ರತಿಯೊಂದು ಡಿಪಾರ್ಟ್ಮೆಂಟು ಕೆಲಸ ಮಾಡಿದ್ದಾರೆ. ಆ, ನಮ್ಮ ಡಿ ಒ ಪಿ ಅವರು ರಾಜ್ಕಾಂತ್ ಅಂತ. ಇದು ಅವರ ನಾಲ್ಕನೇ ಸಿನಿಮಾ, ರಿಲೀಸ್ ಆಗ್ತಿರೋದು ನಾಲ್ಕನೇ ಸಿನಿಮಾ. ಇವರು ಶಶಿಧರ್ ಅಂತ ನಮ್ಮ ಎಡಿಟರು. ಸಿನಿಮಾದು ಎಷ್ಟು ಕಟ್ಸ್ ಮಾಡಿದೀವಿ ಅಂತ ಗೊತ್ತಿಲ್ಲ. ಆ, ಅಷ್ಟು ಕಟ್ಸ್ನು ತುಂಬಾ ಪೇಷನ್ಸ್ ಇಂದ ಆ, ತುಂಬಾ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ. ಈ ಆ, ಈ ತರ ಸ್ಕ್ರೀನ್ ಪ್ಲೇ ಇರುವಂತ ಸಿನಿಮಾಗೆ ಎಡಿಟಿಂಗ್ ತುಂಬಾ ಚಾಲೆಂಜಿಂಗು. ಸೊ ಇವರು ಎಡಿಟ್ ಮಾಡಿದ್ದಾರೆ. ಆಮೇಲೆ ನಾವು ಸಿನಿಮಾ ಥ್ರೂಔಟ್ ಒಂದು ವಾರ್ಮ್ ಲೈಟಿಂಗ್ನ ಯೂಸ್ ಮಾಡಿಕೊಂಡು ಒಂದು ಕಲರ್ ಪ್ಯಾಲೆಟ್ನ ಇಟ್ಕೊಂಡು ಶೂಟ್ ಮಾಡಿದೀವಿ. ಇವ್ರು ತುಂಬಾ ಚೆನ್ನಾಗಿ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ನೀವು ಈಗ ಸಿನಿಮಾ ನೋಡ್ತೀರಾ ನೆಕ್ಸ್ಟ್ ಶೋಗೆ, ಸೊ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಇವರು ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ ಅಂತ. ಆ್ಯಂಡ್ ಇವರು ಅತಿಶಯ್ ಅಂತ, ಸಿನಿಮಾಗೆ mixing, mastering, songs mixing, mastering ಏನಿದೆ ಅವ್ರು ಮಾಡಿದ್ದಾರೆ. ಅಂಡ್ ಇಡೀ cinema five point one Dolby Atmos use ಮಾಡಿದ್ದಾರೆ. ಆ, ಅದು ಅಷ್ಟೇ ತುಂಬಾ ಚಾಲೆಂಜಿಂಗ್ ಡಿಪಾರ್ಟ್ಮೆಂಟು. ಸೊ ನಿಮ್ಗೇನು ಸೌಂಡ್ ಕೇಳಿಸ್ತಿದೆ, ಆ ಇದಕ್ಕೆ ಆ ಅದೇನು ಫೈವ್ ಪಾಯಿಂಟ್ ಒನ್ ನಿಮ್ಗೇನು ಆ ಫೀಲ್ ಸಿಗ್ತಿದೆ, ಅದನ್ನ ಇವರೇ ಮಾಡಿರೋದು. ಸಿನಿಮಾ ಫುಲ್ ಕಂಪ್ಲೀಟ್ ಇವರೇ ಮಾಡಿರೋದು. ಆ್ಯಂಡ್ ಚಿಲ್ಲರ್ ಮಂಜು ಅವರು ಸಖತ್ ಸ್ಪಾಂಟೇನಿಯಸ್ ಆಕ್ಟರು. ಇವ್ರ ಕಾಮಿಡಿ ಬಗ್ಗೆ ನಾನೇನು ಹೇಳೋ ಅವಶ್ಯಕತೆ, ಎಲ್ಲರಿಗೂ ಗೊತ್ತಿವರು. ಥ್ರೂಔಟ್ the film ನಾನೇನು ಪ್ರೊಟಗನಿಸ್ಟ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ವಿಕ್ಕಿ ಅಂತ ನಾನು ಪ್ರೊಟಗನಿಸ್ಟ್ ಕ್ಯಾರೆಕ್ಟರ್ ಮಾಡಿರೋದು. ಆ ಥ್ರೂಔಟ್ ಸಿನಿಮಾದಲ್ಲಿ ನನ್ನ ಜೊತೆ ಇವರು ಇರ್ತಾರೆ. ಆ, ತುಂಬಾ ಎಂಟರ್ಟೈನಿಂಗ್ ಆಗಿ ಸಿನಿಮಾ ಒಂದ್ ಒಂದು ಒಂದ್ ಲೈನಲ್ಲಿ ನಿಮಗೆ ಸೀರಿಯಸ್ ಆಗಿ ಹೋಗ್ತಾ ಇದ್ರೆ ಮಧ್ಯ ಮಧ್ಯದಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಇವರು. ಎಂಜಾಯ್ ಮಾಡ್ತೀರಾ. ನಾನು ಇವಾಗ ನಿಮಗೆ ಸಿನಿಮಾ ತೋರಿಸಿದ್ಮೇಲೆ ನಿಮ್ ರಿವ್ಯೂ ನಿಮಗೆ ನೀವು ರಿವ್ಯೂ ಕೊಡ್ಬೇಕಾದ್ರೆ ನಾನು ಕೇಳ್ತೀನಿ ಹೆಂಗ್ ಅನಿಸ್ತು ಅಂತ. ಅಂಡ್ ಶಂಕರ್ ಗಣೇಶ್ ಸರ್, One of the best actor ಅಂದ್ರೆ ಥಿಯೇಟರ್ ಆರ್ಟಿಸ್ಟೇ ಬೇಕು ಅಂತ ಆ ಕ್ಯಾರೆಕ್ಟರ್ಗೆ ಒಂದು ಲುಕ್ ಬೇಕಿತ್ತು ನಮಗೆ. ಪೊಲೀಸ್ ಕ್ಯಾರೆಕ್ಟರ್ಗೆ ತುಂಬಾ ಗಂಭೀರವಾಗಿರ್ಬೇಕು, ಆ, ಒಂಥರ ಸ್ಮೂತ್ ಆಗೋ ಕಾಣಿಸ್ಬೇಕು, ಲುಕ್ ಕೊಟ್ರೆ ಖಡಕ್ ಆಗಿರ್ಬೇಕು, ಆ ತರ ಕ್ಯಾರೆಕ್ಟರ್ ಬೇಕು ಅಂತ ಹುಡುಕ್ತಾ ಇದ್ವಿ. ಅಂಡ್ ನಮ್ಮ ವಿಕ್ಕಿ ಅವರೇ ಶಂಕರ್ ಸರ್ನ ಸಜೆಸ್ಟ್ ಮಾಡಿದ್ದು. Probably one of the best character ನಮ್ಮ ಸಿನಿಮಾದಲ್ಲಿ ಅಂದ್ರೆ ನಮ್ಮ ಶಂಕರ್ ಗಣೇಶ್ ಸರ್. ಪೊಲೀಸ್ ಕ್ಯಾರೆಕ್ಟರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ಅವ್ರ ಔಟ್ಪುಟ್ ನೋಡ್. ನಾವು ಔಟ್ಪುಟ್ ನೋಡಿದ್ಮೇಲೆ ಅವ್ರದ್ದು ಕ್ಯಾರೆಕ್ಟರ್ ಜಸ್ಟಿಫಿಕೇಶನ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಗೊತ್ತಾಯ್ತು. ಅಂಡ್ ಸಿನಿಮಾಗೆ ಮ್ಯೂಸಿಕ್ ಚೇತನ್ ಕುಮಾರ್ ಅಂತ, ಆ, ವಿಶ್ವಿ ಅಂತ, ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ವಿಶ್ವಿ ಅಂತ. ಆ, ಕಾರಣಾಂತರಗಳಿಂದ ಅವರು ಬರಕ್ಕಾಗಿಲ್ಲ. ಆ, ಅಂಜನ್ ಅಂತ ಅವರು music additional B G M ಮಾಡಿದ್ದಾರೆ. ಆ, ನಮ್ ಕ್ಯಾ ನಮ್ ಸಿನಿಮಾದಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ, ಮಾರ್ಟಿನ್ ಅಂತ ಒಂದು ಹೈಲೈಟ್ ಆಗೋಂತ ಒಂದು ಕ್ಯಾರೆಕ್ಟರ್ ಇದೆ. ಅದು ವರ್ಧನ್ ಕೊಳ್ಳಿ ಅಂತ ಇದ್ದಾರೆ. ಅವ್ರು ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು. ನೀವು ಟ್ರೇಲರ್ ಅಲ್ಲಿ ನೋಡಿದ್ರಲ್ಲ, ಒಂದು ಹುಡುಗಿ ಹಿಂಗೆ ಎಳ್ಕೊಂತಾರಲ್ಲ, ಅದು ಇವ್ರೆ. ಅದ್ರ ನೆಕ್ಸ್ಟ್ ಶಾಟೇ ಒಂದು ಕಿಸ್ ಸೀನ್ ಇದೆಯಲ್ಲ, ಅದು ವಿಕ್ಕಿ ಮಾಡಿರೋದು.
ಹಿಂಗ್ ಬಂದು ಹಿಂಗ್ ಹೋಯ್ತು ಅಷ್ಟೇ.
ಸೊ ನೆಕ್ಸ್ಟ್ ನಮ್ದು ಸಿನಿಮಾ ಎಲ್ಲ ಮುಗಿದ್ಮೇಲೆ ಫಸ್ಟ್ ನಮ್ದು ಸಿನಿಮಾದೊಂದು ಬಿಸ್ನೆಸ್ ಆಯ್ತು, ಅದು ಆಡಿಯೋ ರೈಟ್ ಸೇಲ್ ಆಯ್ತು. ವೇದಸ್ಯ ಮ್ಯೂಸಿಕ್ ಅವರು ಒಂದು ಒಳ್ಳೆ ಅಮೌಂಟ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿದ್ರು. From there we started our business. So thank you sir. Ravi Ravi Chowdi ಅಂತ ಇವರು ವೇದಸ್ಯ ಮ್ಯೂಸಿಕ್ ಇವರ M D. Thank you for the support sir. So ಇಷ್ಟಿದೆ.
ಓಕೆ, ಎರಡ್ ಸಾವಿರ ಬಂಧುಗಳೇ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? Thank you, thank you. Cinema ಮುಗಿದ ಮೇಲೆ ಮಾತಾಡ್ಬಿಡೋಣ, ಇವಾಗ ಏನು ಮಾತಾಡೋದು ಅಂತ. ಆ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಈ ಸಿನಿಮಾ. ನಾನು ತುಂಬಾ ದಿನದಿಂದ ಕಾಯ್ತಾನೆ ಇದ್ದೀನಿ, ಯಾವಾಗ ಯಾವಾಗ ಅಂತ. ಎಷ್ಟು ಹೆಂಗಂದ್ರೆ ನಾನು ಏನು ಮಾಡಿದ್ದೀನಿ ಅನ್ನೋದು ಮರ್ತೋಗೋಷ್ಟು ಮರ್ತೋಗ್ಬಿಟ್ಟಿದೆ. ಬಟ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನನ್ನ ಸಿನಿಮಾದ ಮೇಕಿಂಗ್ ಆಗಿರ್ಬೋದು, ತುಂಬಾ ಕಷ್ಟಪಟ್ಟು ಸೂರಜ್ ಅವರಾಗಿರ್ಬೋದು, ಆ, ಇಡೀ ಟೀಮ್ ಆಗಿರ್ಬೋದು, ಕ್ಯಾಮ್ರಾಮನ್ ರಾಜ್ಕಾಂತ್ ಅವರಾಗಿರ್ಬೋದು, ಇಡೀ ಟೀಮ್ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಒಳ್ಳೊಳ್ಳೆ ಆಕ್ಟರ್ಸ್ ಇದ್ದಾರೆ, ಒಂದು ಒಳ್ಳೆ ಕತೆ ಇದೆ, ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ನಿಮ್ಗೆಲ್ರಿಗೂ ಆ, ಪಕ್ಕಾ ಮಜಾ ಕೊಡುತ್ತೆ ಮತ್ತು ಅಷ್ಟೇ ಇಷ್ಟ ಆಗುತ್ತೆ. ಆ, ಎಲ್ಲ ನೋಡಿದ ಮೇಲೆ ಮಾತಾಡೋಣ. Thank you, thank you so much.
Okay, ಈಗ ಆ, ಆ, ನಮ್ಮ ಚಿಲ್ಲರ್ ಅವರು ಹಾಗೆ direct, sorry, producer cum actor ಹೇಳ್ದಂಗೆ ಸಿನಿಮಾವನ್ನ ನೋಡೋಣ. ಸಿನಿಮಾ ನೋಡಿದ್ಮೇಲೆ.